ಎಲ್ರಿಗೂ ನಮಸ್ಕಾರ. ನಾನೀಗ ಬಹಳ ಕುತೂಹಲದಿಂದ ದಿನಾಂಕ 15 ಸೆಪ್ಟೆಂಬರ್ ತಿಂಗಳು ರಾತ್ರಿ ಸರಿ ಸುಮಾರು 8 ಗಂಟೆಯ ಸಮಯಕ್ಕೆ ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಸೊ ಕಾರಣ ಏನಪ್ಪಾ ಅಂದ್ರೆ, ಕಳೆದ 2 ದಿನಗಳ ಹಿಂದೆ ನಮಗೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ತಿಳಿದ ಹಾಗೆ ಯಾವುದು ಕ್ಷುದ್ರಗ್ರಹ ಅಂತಕ್ಕಂಥದ್ದು ಭೂಮಿಗೆ ಬಂದು ಅಪ್ಪಳಿಸುತ್ತದೆ, ಈ ತರಹ ಒಂದು ಮಾಹಿತಿಗಳು ಹರಿದಾಡ್ತಾ ಇದೆ. ಸೊ ಈ ಸಂಬಂಧಿತ ಅದ್ಯಾವುದೋ ನಾಸಾ ಅಂತಕ್ಕಂಥವ್ರು ಮಾಹಿತಿ ನೀಡಿದಾರಂತೆ. ಈ ನಾಸಾ ಅಂದ್ರೆ ಏನು, ಇದ್ರ ಬಗ್ಗೆ ನನಗಂತೂ ದೇವರಾಣೆಗೂ ಗೊತ್ತಿಲ್ಲ. ನಾಸಾ ಅನ್ನೋರು ನಾಸಾ ಅನ್ನೋರು ಅಂತ ಹೇಳ್ತಾ ಇದ್ದಾರೆ. ಸೊ ಈ ನಾಸಾ ಅಂತಕ್ಕಂಥವ್ರು ಈ ಭೂಮಿನ ನಾಶ ಮಾಡುತ್ತೆ ಇಲ್ವೋ ಅದ್ರ ಬಗ್ಗೆ ಸ್ಪಷ್ಟನೆಗಳಿಲ್ಲ. ಒಟ್ಟು ಒಂದು ಕ್ಷುದ್ರಗ್ರಹ ಅಂತಕ್ಕಂಥದ್ದು ಭೂಮಿಯ ಸಮೀಪದಲ್ಲಿ ಹಾದು ಹೋಗುತ್ತೆ. ಒಂದು ವೇಳೆ ಅದು ಬಂದು ಭೂಮಿಗೆ ಅಪ್ಪಳಿಸಿದ್ರೆ ನಮ್ಮ ಭೂಮಿ ಸರ್ವನಾಶ ಆಗುತ್ತೆ ಅಂತಕ್ಕಂಥ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ. ಸೊ ಅವರು ಹೇಳಿರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ, ಅದೆಷ್ಟೋ ಲಕ್ಷಾಂತರ ಕಿಲೋಮೀಟರ್ ಅಂತರದಲ್ಲಿ ಕ್ಷುದ್ರಗ್ರಹ ಹಾದು ಹೋಗುತ್ತೆ ಅಂತ ಈ ತರ ಮಾಹಿತಿಯನ್ನು ಹೇಳ್ತಾರೆ. ಸೊ ನಮ್ಮವರು ಒಂದಷ್ಟು ಜನ ನಾವು ನೋಡಿದ ಹಾಗೆ ಬಂದು ಅಪ್ಪಳಿಸುತ್ತೆ, ಭೂಮಿ ಸರ್ವನಾಶ ಆಗುತ್ತೆ, ಈ ತರ ಜನರಲ್ಲಿ ಒಂದು ಆತಂಕವನ್ನು ಉಂಟು ಮಾಡ್ತಕ್ಕಂಥ ಒಂದು ಮಾಹಿತಿಗಳನ್ನ ಹಾಕಿರ್ತಾರೆ. ಸೊ ಅದನ್ನೆಲ್ಲ ಗಮನಿಸಿ ಈ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ನೋಡೋಣ, 8 ಗಂಟೆಯಿಂದ ರಾತ್ರಿ 10 ಗಂಟೆಯ ತನಕ, ಅಂದ್ರೆ 2 ಗಂಟೆ ಟೈಮಲ್ಲಿ ಆ ಕ್ಷುದ್ರಗ್ರಹ ಹಾದು ಹೋಗುತ್ತಂತೆ. ಸೊ ನಾನು ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೀನಪ್ಪ. ನಾವು ನೋಡ್ತೀವಿ ನಿಂತ್ಕೊಂಡು. ಸೊ ಅದು ಯಾವ ರೀತಿ ಹಾದು ಹೋಗುತ್ತೆ, ಭೂಮಿ ಏನಾಗುತ್ತೆ, ಪ್ರತಿಯೊಂದು ನಾವು ಗಮನಿಸೋಣ. ಸೊ ಬುದ್ಧಿ ಕಲ್ತ್ಕೊಳ್ಳಿ ಅಂತ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ.